ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಅಣ್ಣ.
ಸರ್, ಐಚರ್ ಒಂದು ಟ್ರಕ್ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ, ಕಾ ಹಾಕಿದ್ದು ನೋಡಿರಿ ಫೋಟೋ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ರೀ ಎರಡು ಸಾವಿರದ ಇಪ್ಪತ್ತೈದು ರೀ.
ಇಪ್ಪತ್ತೈದು. ಓನರ್ ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ಓಕೆ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಎರಡು ಸಾವಿರದ ಐದುನೂರು ಕಿಲೋಮೀಟ್ರ್ ರನ್ ಆಗ್ಯದ ರೀ.
ಅಷ್ಟೇ ನೋಡಿರೋದು?
ಹಾಂ, ಮೂರು ತಿಂಗ್ಳ ಗಾಡಿ ಅದ ರೀ, ರನ್ ಆಗಿಲ್ಲ ರೀ ಗಾಡಿ ರೀ.
ಹ್ಞೂ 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 ಎಲ್ಲ ಚೆನ್ನಾಗೈತೆ.
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಐತೆ.
ಹಾಂ ರೀ.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ?
ಮೂವತ್ತೆಂಟು ಸಾವಿರದ ನಲ್ವತ್ತೆಂಟು ರೂಪಾಯಿ ಅದ ರೀ.
ಮೂವತ್ತೆಂಟು ಸಾವಿರದ
ನಲ್ವತ್ತೆಂಟು ರೂಪಾಯಿ ರೀ.
ನೆಕ್ಸ್ಟ್ ಕಂತು ಬಾಕಿ ಐತೆ?
ಈಗ ರೀ ಟೋಟಲಿ ಫಿಫ್ಟಿ ನೈನ್ ಇದ್ದವು ರೀ ಕಂತು ರೀ.
ಹ್ಞೂ
ಅದ್ರಾಗ ಈಗ ಮೂರು ಕಂತು ಪೇಮೆಂಟ್ ಆಗಿದೆ ರೀ.
ಹ್ಞೂ
ಈಗ ನೆಕ್ಸ್ಟು ಪೇಮೆಂಟ್ ಮಾಡೋದು ಅದ ರೀ, ಬಟ್ ಜರ ಅಮೌಂಟ್ದು ಇದು ತೊಂದರೆ ಇದೆ ರೀ, ಅದ್ರ ಸಲುವಾಗಿ ತೆಗಿಲತ್ತೀನಿ ರೀ ಗಾಡಿ ರೀ.
ಡೌನ್ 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 ಪೇಮೆಂಟ್ ಎಷ್ಟಾಗಿದ್ದಾರೆ ಗಾಡಿಗೆ?
ಡೌನ್ ಪೇಮೆಂಟ್ ರೀ ಎರಡು ಲಕ್ಷ ಎಂಬತ್ತು ಸಾವಿರ ಹಾಕೀನಿ ರೀ ಡೌನ್ ಪೇಮೆಂಟ್ ರೀ.
ಹಾಂ.
ಈಗ ಮೂರು ಕಂತು ಕಟ್ಟೀನಿ ರೀ ಸರ.
ಈಗ ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಲೋನ್ ಕಂಟಿನ್ಯೂ ಇಲ್ಲ ಸರ್, ಲೋನ್ ಟೇಕ್ ಓವರ್ ತೊಗೋತಾರೆ ತೊಗೊಳಕ್ ರೀ ಸರ.
ಇಲ್ಲ, ಲೋನ್ ಟೇಕ್ ಓವರ್ ಕೊಟ್ಟರೆ ಕೊಡ್ತೀರಾ?
ಹಾಂ, ಅಂದ್ರೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಸರ್ ನಮ್ಮ ಹೆಸ್ರು ಮೇಲಿಂದ ಅವ್ರ ಹೆಸ್ರು ಮಾಡ್ಕೊ ಹಾಂ, ಮಾಡ್ಕೋಬೇಕು ರೀ.
ಅವ್ರ ನೇಮ್ ಟ್ರಾನ್ಸ್ಫರ್ ಮಾಡ್ಕೋಬೇಕಾ? ಹಾಂ. ಈಗ ಗಾಡಿ ಲೋನ್ ಟ್ರಾನ್ಸ್ಫರ್ ಮಾಡಿದ್ರೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಅದೇನು ಸರ್, ಈಗ ನಾ ಎರಡು ಲಕ್ಷ ಎಂಬತ್ತು ಕೊಟ್ಟು ಡೌನ್ ಪೇಮೆಂಟ್ ಮಾಡಿನಲ್ಲ ರೀ, ಅದ್ರಾಗ ರೀ ನನಗೆ ಎರಡು ಲಕ್ಷ ಐವತ್ತು ಸಾವಿರ ಕೊಟ್ಟರೆ ಕೊಡ್ತೀನಿ ರೀ.
ಹಾಂ. ನಿಮಗೆ ಅಲ್ಲೇ ಎರಡು ಲಕ್ಷ?
ನಾ ಎರಡು ಲಕ್ಷ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡೀನಿ ಸರ.
ಹಾಂ.
ಎರಡು ಐವತ್ತು ಏನಾನ ಇಲ್ಲಿ ಒಂದು ನಮ್ಮ ಪಾರ್ಟಿ ನಮ್ಮಲ್ಲಿ ಸ್ಪಾಟಿಗೆ ಬಂದರೆ ಏನಾನ ಹೆಚ್ಚು ಕಮ್ಮಿ ನೋಡಿ ಮಾತಾಡಿ ಕೊಡ್ತೀನಿ ರೀ.
ಎರಡು ಐವತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಎರಡು ಎಂಬತ್ತು ನಾ ಡೌನ್ ಪೇಮೆಂಟ್ ಮಾಡೀನಿ ರೀ. ಎರಡು ಐವತ್ತು, ಎರಡು ನಲ್ವತ್ತೈದು, ಎರಡು ನಲ್ವತ್ತು ತನಕ ಬಂದರೆ ಕೊಡ್ತೀನಿ.
ಈಗ ಎಷ್ಟು ಕಂತು ಬಾಕಿ ಐತೆ ಇನ್ನು?
ಈಗ ಫಿಫ್ಟಿ ನೈನ್ದಾಗ ರೀ ಮೂರು ಕಂತು ಹೋಗ್ಯಾವ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲೋನ್ ಟ್ರಾನ್ಸ್ಫರ್ ಮಾಡಿಸಿ ಗಾಡಿ ಕೊಡಿ.
ಜರ ಅರ್ಜೆಂಟ್ ಇದೆ ಸರು, ಜರ ದುಡ್ಡಿನ ಪ್ರಾಬ್ಲಮ್ ಅದ ರೀ.
ಹಾಂ.
ಜರ ಬೇರೆಯವ್ರಿಗೆ ಪೇಮೆಂಟ್ ಮಾಡೋದು ಅದ್ರ ಸಲುವಾಗಿ ಗಾಡಿ ತೆಗಿಲತ್ತೀವಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲೋನ್ ಟ್ರಾನ್ಸ್ಫರ್ ಮಾಡಿಸಿ ಗಾಡಿ ಕೊಡಿ.
ಹಾಂ, ಟ್ರಾನ್ಸ್ಫರ್ ಮಾಡ್ಕೋಬೇಕು ಸರ್ ಅವರೇ ರೀ.
Thank you.
Okay, welcome.